ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತಿನ ಲಾಗಲ್ಲಿ ಏನಿದೆ ಅಂತ ಅಂದರೆ, ಹಳ್ಳಿ ಕಡೆ ಬಿತ್ತನೆಯನ್ನು ಹೇಗೆ ಮಾಡ್ತಾರೆ ಅಂತ. ಅಂದರೆ ಮುಂಚೆ ಎಲ್ಲ ಎತ್ತುಗಳಿಂದ ಮಾಡ್ತಾಯಿದ್ರಲ್ವ, ಅದನ್ನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಳ್ಳಿ ಕಡೆ ಇನ್ನೂ ಸ್ವಲ್ಪ ಪದ್ಧತಿ ಇದೆ. ಇವಾಗೆಲ್ಲ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ, ಕೃಷಿನಲ್ಲಿ ಅದನ್ನೆಲ್ಲ ಅಳವಡಿಸ್ಕೊಳ್ಳೋದ್ರಿಂದ, ಹಳೆ ಪದ್ಧತಿಗಳೆಲ್ಲ ಮಾಯವಾಗಿರೋದ್ರಿಂದ, ಸೊ ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಹಾಗೆ ನಮ್ಮ ತೋಟ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇನ್ನೊಂದೇನೆಂದರೆ, ಮುಂಚೆ ಎತ್ತುಗಳಿಂದ ಬಿತ್ತನೆ ಮಾಡ್ತಾಯಿದ್ರು, ಜನಗಳು ಜಾಸ್ತಿ ಬೇಕಾಗ್ತಾಯಿತ್ತು. ಇವಾಗ ಮಷಿನರೀಸ್ ಎಲ್ಲ ಬಂದು ಟೆಕ್ನಾಲಜಿ ಎಲ್ಲ ಅಪ್ಡೇಟ್ ಆಗಿ ಮನುಷ್ಯರ ಕೆಲಸ ಕಮ್ಮಿಯಾಗಿ ಬರೀ ಮಷಿನರೀಸ್ದು ಕೆಲಸ ಜಾಸ್ತಿ ಆಗಿರೋದ್ರಿಂದ ಮನುಷ್ಯರ ಅವಶ್ಯಕತೆ ಇಲ್ಲ. ಮುಂಚೆ ತುಂಬ ಮನುಷ್ಯರು ಬೇಕಾಗಿತ್ತು, ಹಾಗೆ ಎತ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ರು. ಅಂದರೆ ಎತ್ತುಗಳಿಗೆ ಕಷ್ಟ ಅಂತ ಅಲ್ಲ, ಅದ್ರ ಮೇಲೆ ಏನು ಭಾರ ಅಷ್ಟೊಂದು ಏನು ಇರ್ತಾ ಇರಲಿಲ್ಲ. ಬಟ್ ಅವಾಗ
ನೋಡಿರಿ, ನಾನು ಎಣ್ಣೆ ಹಚ್ಕೊಂಡಿನ ತಲೆಗೆ, ಈಗ ಸ್ನಾನ ಆಯ್ತು. ಇನ್ನು ಟಿಫನ್ ಮಾಡ್ಬೇಕು. ಸೊ ನಿಮಗೂ ತೋರಿಸ್ಬೇಕಂತ ಬಂದೀನಿ. ಸೊ ಈವ್ನಿಂಗ್ ಫುಲ್ ತೋಟದಾಗ ಹೋಗಿ ನಿಮ್ಗೆಲ್ಲರಿಗೂ ತೋಟ ತೋರಿಸ್ತೀನಿ. ಹೆಂಗೈತಿ, ಸಖತ್ತೈತಲ್ಲ ತೋಟ. ನೋಡ್ರಿ, ಇಲ್ಲಿ ಇದು ಹೆಂಗೈತೆ ಅಂದ್ರೆ, ತೋಟದಾಗ ಮಳೆಯಾಗೆ ಹೆಂಗಾಗೈತೆ ನೋಡ್ರಿ. ಪಾಪ ರೈತರಿಗೆ ಎಷ್ಟು ತ್ರಾಸ ಐತೆ ಅನ್ನೋದು ನಾವು ಅಲ್ಲಿ ಎಲ್ಲೇ ರೆಸ್ಟೋರೆಂಟಿಗೆ ಹೋದಾಗಾಯಿತು, ಮನೆಯೊಳಗೆ ಎಷ್ಟು ವೇಸ್ಟ್ ಮಾಡ್ತೀವಿ ಫುಡ್ಡ. ಬಟ್ ರೈತರು ಅದನ್ನು ಬೆಳಿಬೇಕಂದ್ರೆ ಎಷ್ಟು ಕಷ್ಟ ಕಷ್ಟ ಬೀಳ್ತಾರೆ. ಕಷ್ಟ ಬೀಳೋದು ಒಂದು ಕಡೆ ಆದರೂ ಅದ್ರ ತಕ್ಕಂಗೆ ಬೆಳೆನೇ ಇರಂಗಿಲ್ಲಲ್ರಿ. ಇಲ್ಲಿ ನೋಡ್ರಿ, ಎಷ್ಟು ಮಳೆಯಾಗೆ ಬೆಳೆದಿದ್ದ ಬೆಳೆ ಎಲ್ಲ ನಾಶ ಆಗಿ ಹೋಗೈತೆ ನೋಡಿ. ಇಲ್ಲಿ ತೊಗರಿ ಹಾಕಿದ್ರೆ ಅನ್ಸುತ್ತೆ ಇಲ್ಲಿ. ಆ್ಯಕ್ಚುಲಿ ತೊಗರಿ ಎಲ್ಲ ನೋಡಿ ಹೆಂಗೆ ಹಾಳಾಗಿ ಹೋಗೈತೆ. ಇದು ಗೊಂಜಾಳ ಬಂದೈತಿ, ಇದನ್ನು ತೆಗಿಬೇಕು ಆ್ಯಕ್ಚುಲಿ. ಸೊ ತೆಗಿತಾರೆ ಇನ್ನೊಂದು ಸ್ವಲ್ಪ ದಿನದಾಗ ಅನ್ಸುತ್ತೆ. ಮಳೆ ಅದು ಎಲ್ಲ ನಿಂತು ಬಿಸಿಲು ಸ್ಟಾರ್ಟ್ ಆಗ್ತೈತಲ್ಲ, ಆವಾಗ ತೆಗಿತಾರೆ ಅನ್ಸುತ್ತೆ. ರೈತರ ಕಷ್ಟ ಯಾರಿಗೆ ಬಲ್ಲ ಅಂತ ಹೇಳ್ತಾರಲ್ಲ, ನಿಜ. ಎಲ್ಲರಿಗೂ ನಾನೊಂದು ಕ್ಲಿಪ್ ತೋರಿಸ್ತೀನಿ. ಏನಂತಂದ್ರೆ, ವೇಟ್ ಮಾಡ್ತಾಯಿರಿ. ನಿಮ್ಮ ಲೈಫ್ನಾಗ ನೀವು ನೋಡಿರಂಗಿಲ್ಲ, ಅದನ್ನು ತೋರಿಸ್ತೀನಿ. ಮೇ ಬಿ ಸಮ್ ಪೀಪಲ್ಸ್ ನೋಡಿರ್ಬೋದು, ಇನ್ನು ಸಮ್ ಪೀಪಲ್ಸ್ ನೋಡಿರಂಗಿಲ್ಲ. ಸೊ ಅದು ತೋರಿಸ್ತೀನಿ ನೋಡಿ, ಎಂಜಾಯ್ ಮಾಡೋರಂತೆ. Okay, keep watching.
ಕಾಳ ಗೊಬ್ಬರ ಎಟ್ ಎ ಟೈಮನ ಅವ್ ಗೊಬ್ಬರ ಹಾಕತ್ತಾರ.
ಕೇಳಿ ಅವನು.
ಕಾಳು ಹಾಕಿದ್ಲಿಂದ ಗೊಬ್ಬರ ಹಾಕೋತ ಹೋಗೋದನ.
ಕಾಳ.
ಇದನ್ನ ಟ್ಯಾಕ್ಟ್ರಲ್ಲೂ ಮಾಡ್ತಾರಲ್ಲ, ಒಂದು ಕಡೆ ಗೊಬ್ಬರ ಒಂದು ಕಡೆ ಕಾಳ. ಹಸಿರು ಸೀರೆಯಲ್ಲಿ ಮನವ. ಇದು ಬನ್ನಿ ಗಿಡ ರೀ. ಆ್ಯಕ್ಚುಲಿ ಇದು ಬನ್ನಿ ಮರಕ್ಕೆ ನಮ್ಮ ಸೈಡ್ ಎಲ್ಲರೂ ಪೂಜೆ ಮಾಡ್ತಾರೆ. ಸೊ ಈ ದೇವ್ರಿಗೆ ಬನ್ನಿ ಗಿಡದ ಲಕ್ಷ್ಮಿ ಅಂತ ಹೇಳ್ತಾರೆ. ಏನೇ ನಾವು ಕೇಳ್ಕೊಂಡ್ರು ಕಂಪ್ಲೀಟ್ ಅಂದ್ರೆ ವಿಶ್ ಫುಲ್ಫಿಲ್ ಆಗ್ತೈತಿ. ಫಾರ್ ಎಕ್ಸಾಂಪಲ್ ನಾನು ಕೇಳ್ಕೊಂಡಿದ್ದೆ, ನಂದು ವಿಶ್ ಫುಲ್ಫಿಲ್ ಆಗೈತಿ. ಬನ್ನಿ ಗಿಡದ ಲಕ್ಷ್ಮಿ ಅಮ್ಮ ಭಾಳ ಒಳ್ಳೇದು ಮಾಡ್ತಾಳೆ ಈಕಿ. ರೈತರ ಅಂದ್ರೆ ರೈತರು ಎಲ್ಲೇ ರೈತರ ಹೊಲ್ದಾಗ ಎಲ್ಲೇ ಬನ್ನಿ ಮರ ಇದ್ದರೂ ಅದನ್ನು ಕಡಿಯಂಗಿಲ್ಲ. ಉಳಿದ್ರು ಎಲ್ಲ ಗಿಡನೂ ಕಡಿತಾರೆ, ಬನ್ನಿ ಮರ ಕಡಿಯಂಗಿಲ್ಲ. ಅದಕ್ಕಿಟ್ಟು ಪೂಜೆ ಮಾಡಿ ಸೀರೆ ಎಲ್ಲ ಉಡಿಸ್ತಾರೆ. ಲಕ್ಷ್ಮಿ ಅವ್ರದ್ದು ಹೊಲ ಕಾಯೋಳು, ಅವ್ರ ಮನೆತನ ಕಾಯೋಳು ಲಕ್ಷ್ಮಿ ಅಂತೇಳಿ ನಂಬಿ ಪೂಜೆನ ಮಾಡ್ತಾರೆ. ಇಲ್ಲಿ ಮಾಡಿದಾರೆ ನೋಡಿರಿ ನಮ್ಮಲ್ಲೂ ಕೂಡ. ನೋಡ್ರಿ ಅಷ್ಟು ದೂರ ಅದಾರಲ್ಲಿ ಎತ್ತುಗಳು. ಎತ್ತುಗಳು ಅದಾವು. ಎತ್ತುಗಳೇ ಹರಗಿ ಆಮೇಲೆ ಅದ್ರ ಹಿಂದೆ ಏನು ಮಾಡ್ತಾರೆ, ಕಾಳು ಹಾಕ್ತಾರೆ. ಕಾಳು ಹಿಂದೆ ಒಬ್ರು ಏನು ಮಾಡ್ತಾರೆ, ಗೊಬ್ಬರ ಹಾಕೋತ ಹೋಗ್ತಾರೆ. ಒಂದು ಪ್ರೊಸೀಜರ್ ಕಂಪ್ಲೀಟ್. ಮಳೆ ಆದ್ಮೇಲೆ ಬೆಳೆ ಬರ್ತೈತಿ. ಇದು ಈ ಥರ ಬಿತ್ತನೆ ಮಾಡ್ತಾರೆ ನಮ್ಮ ಸೈಡ. ಇವಾಗ ಎಷ್ಟು ಜನ ಅಂದ್ರೆ ಎರಡು ಎತ್ತಕ್ಕೆ ಒಂದು ಮನುಷ್ಯ, ಇಲ್ಲೊಂದು ಕಾಳು ಹಾಕಾಕಿಬ್ರು, ಗೊಬ್ಬರ ಹಾಕಾಕಿಬ್ರು, ಇಷ್ಟು ಜನ ಸೇರಿ ಮಾಡತ್ತಾರ ನೋಡ್ರಿ. ಎಷ್ಟು ಇದು ಒಂದು 3 ಎಕರೆ ತೋಟ ಎಲ್ಲ ಹಾಕೋದು. ಹಂಗೆ ಇನ್ನೊಂದು ಏನಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ಲ ಆಗಲೇ, ಅದೇ ಇದು ಬಿತ್ತನೆ ಮಾಡೋದು ಹೆಂಗೆ ಬಿತ್ತನೆ ಮಾಡ್ತಾರೆ ಅಂತ ಹೇಳಿ ರೈತರು. ಇವಾಗ ಟ್ಯಾಕ್ಟ್ರ್ ಅದಾವು, ಟ್ಯಾಕ್ಟ್ರ್ ಒಳಗೆ ಒಂದು ಮಷೀನ್ ಇರ್ತೈತಿ. ಈ ಕಡೆ ಗೊಬ್ಬರನೂ ಹಾಕ್ತಾರೆ, ಈ ಕಡೆ ಕಾಳನ್ನು ಹಾಕ್ತಾರೆ ಎಟ್ ಎ ಟೈಮ್. ಅದು ಮುಂದೆ ಹರ್ಕೋತ ಹೋಗ್ತೈತಿ. ಅಲ್ಲಿ ಮನುಷ್ಯರದ ಅವಶ್ಯಕತೆ ಇರಂಗಿಲ್ಲ. ಬರೀ ಒಂದು ಮನುಷ್ಯ ಟ್ಯಾಕ್ಟ್ರ್ ಓಡಿಸಿದ್ರೆ ಎಲ್ಲ ಕಂಪ್ಲೀಟ್ ಆಗ್ತೈತಿ. ಬಟ್ ಇಲ್ಲಿ ಇವ್ರು ಎತ್ತುಗಳಲ್ಲೇ ಮಾಡತ್ತಾರ. ಎತ್ತುಗಳು ಇರೋದ್ರಿಂದ 4-5 ಜನ ಬೇಕಾಗ್ತಾರೆ. ಸೊ ಕಂಪ್ಲೀಟಾಗಿ ಹೊಲ ನೋಡ್ರಿ ಎಷ್ಟು ಚಂದ ಹರಗಿದಾರೆ, ಸೂಪರಾಗಿ ಹರಗಿದಾರೆ.
ಹಾಯ್ ಮಾಡ, ಹಾಯ್ ಹಾಯ್ ಮಾಡ್ಲಿ. ಏನು ಒಯ್ಯತಿ? ಇವು ಚೋಟೆ ಗೊಬ್ಬರ ಒಯ್ಯತ ನೋಡ್ರಿ ಅಲ್ಲಿ. ನಿಂದು ಯೂಟ್ಯೂಬ್ನಾಗ ಹಾಕ್ತೀನಿ ನೋಡ. ಆ ಹಾ, ನಿಮ್ಮ ಮಾಮನ ಫೋನ್ದಾಗ ನೋಡಿ ಲೈಕ್ ಮಾಡ. ನಂದು ಅಲ್ಲಿ ಕೊಟ್ಟು ಬಾ ಇಲ್ಲಿ ಒಂದಿಟ್ಟ. ಅಲ್ಲಿ ಗೊಂಜಾಳ ಬಂದೈತಿ, ಗೊಂಜಾಳ ಕಡೆ ಹಾಕತ್ತಾರ. ಈ ಕಡೆ ಎಲ್ಲ ಬೆಳೆ ನಾಶ ಹೋಗೈತಿ ಅರ್ಧ, ಇಲ್ಲಿ ಅರ್ಧ ಗೊಂಜಾಳ ಬಂದೈತಿ. ಏನು ರೈತರ ಜೀವನ, ಕಷ್ಟಪಟ್ಟು ದುಡಿತಾವು, ಅದ್ರ ತಕ್ಕಂಗೆ ಬೆಳೆ ಇಲ್ಲ, ಏನೂ ಇಲ್ಲ. ಯಾರು ಫುಡ್ ವೇಸ್ಟ್ ಮಾಡಬೇಡ್ರಿ ಅಂತೇಳಿ ನಾ ಇದ್ರ ಮೂಲಕ ಕೇಳ್ಕೊತೀನಿ. ನಾನು ಒಬ್ಳು ರೈತರ ಮಗಳನ್ನ, ನನ್ನ ಅಪ್ಪನೂ ಒಬ್ಬ ರೈತ. ಆ್ಯಕ್ಚುಲಿ ನಮ್ಮ ಅಪ್ಪನೂ ಅಲ್ಲಿ ಕಾಳು ಒಗ್ಯಾಕತ್ತಾನ ನೋಡಿ, ತೋರಿಸ್ತೀನಿ ಅಲ್ಲಿದಾರ ನೋಡು. My father is there, ಅವರೇ ನನ್ನಪ್ಪ. ಮುಂದ್ಗಡೆ ಬರ್ತಿದಾರಲ್ಲ ಅವರೇ. ಝೂಮ್ ಹಾಕಿದ್ದೀನಿ, ಇದು ನನ್ನ ಕ್ಯಾಮ್ರಾ ಅಷ್ಟೊಂದು ಜಸ್ಟಿಸ್ ಮಾಡ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಎಲ್ಲರೂ ನಂದು ಒಂದು ಸೆಕೆಂಡ, ಎಲ್ಲರೂ ಅಂದ್ರೆ ನನ್ನ ವಿಡಿಯೋಸ್ ನೋಡ್ತೀರಿ, ಬಟ್ ನಂದು ಅಂದ್ರೆ ವಿಡಿಯೋ ಎಲ್ಲ ನೋಡ್ತೀರಿ 99%, ಬಟ್ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಹೈಪ್ ಮಾಡಿರಿ ಅಂತ ಕೇಳ್ಕೊತೀನಿ. ಬಡವ್ರ ಮಕ್ಕಳನ್ನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಇಲ್ಲಿ ಬಂದ ನೋಡಿ ಸಾಗು. ಸಾಗೆ ಸಾಲಿಗೆ ಯಾಕೆ ಹೋಗಿಲ್ಲ ನೀನು? ಇವ ಸಾಲಿ ಬಿಟ್ಟು ಇಲ್ಲಿ ಬಿತ್ತಾಕ್ ಬಂದ ನೋಡ್ರಿ. ಸಾಲಿಗೆ ಯಾಕೆ ಹೋಗಿಲ್ಲ ನೀನು? ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ನೀ ಸಾಲಿಗೆ ಯಾಕೆ ಹೋಗಿಲ್ಲ ಹೇಳೋರಿ. ಕೆಳಕೊಂಡ್ರಿ, ಕೆಳಕೊಂಡ್ರಿ ಹಾಕ್ತೀನಿ. ಇವ ಚೋಟೆ ಅದನಲ್ರಿ, ಬಿತ್ತಾಕ್ ಬಂದಾನ. ಏನು ದಗದ ಮಾಡತ್ತಿಲ್ಲೇ ಬಂದ?
ಇದು ಕೊಬ್ಬರಿ.
ಈಗ ಗೊಬ್ಬರ ಕೊಡಾಕ ಬಂದೇನ? ಹೆಲ್ಪ್ ಮಾಡಾಕ ನಿಮ್ಮ ಮಾಮಾಗ? ಮತ್ತು ಸಾಲಿ ಯಾರು ಕಲಿತಾರ್ಲೇ?
ಸಾಯೋದೊಂದು ಸುಟಿ.
ಇವತ್ತೊಂದಿನ ಸುಟ್ಟಿ.
ಇದು 5 ದಿನ ಸುಟಿ.
ಯಾಕ ಬಿತ್ತಾಕತ್ತಿ?
ಇನ್ನೇ 4 ದಿನ.
ಅವ್ರ ಸುಟ್ಟಿ, ನೀನ ಸುಟ್ಟಿ ಮಾಡೇನ, ಅವ್ರು ಸುಟ್ಟಿ ಕೊಟ್ಟಾರ?
ನಾನು ಸುಟ್ಟಿ ಮಾಡಿ.
ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡ, ಅಲ್ಲಿ ಮಂದಿ ನೋಡ್ತಿರ್ತಾರೆ ನೀನು. ಹಾಯ್ ಹೇಳ ಎಲ್ಲರಿಗೂ, ಹಾಯ್ ಮಾಡು. ಹಾಯ್, ನಮಸ್ತೆ. ಏನು ನಮ್ಮ ಅತ್ತಿ ಚಾನಲ್ ಸಬ್ಸ್ಕ್ರೈಬ್ ಮಾಡತ್ತೀರ ಎಲ್ಲರಿಗೆ ಹೇಳ. ನಾನು ಹಳ್ಯಾರ ಇವ ಭಾಳ ಭಾಳ ಉಡಾಳದ್ರ ಉಡಾಳದ ನೀವು ಕುರ್ಸಲೆ. ಸಾಲಿಗೆ ಹೋಗಲ್ದೆ ಇಲ್ಲಿ ಬಿತ್ತಾಕ್ ಬಂದ ನೋಡ್ರಿ, ಗೊಬ್ಬರ ಕೊಟ್ನಿ, ಕಾಳು ಕೊಟ್ನಿ ಅಂತ ಹೇಳಿ ಎಲ್ಲರೂ ಉಗಿರಿ ಇವ್ನಿಗೆ ಕಮೆಂಟ್ನ್ಯಾಗ. ಸಾಲಿಗೆ ಹೋಗ್ಬೇಕೇನ? ಹ್ಞೂ, ಸೂಟಿ ಇದ್ದಾಗ ಅಟ್ಟ ಬರ್ಬೇಕು ಹೊಲಕ್ಕೆ. ಏನ ಹ್ಞೂ ಅಂತೇಳಿ ಜೋರಂಗೆ. <laughs> ಮತ್ತೆ ಏನೇನು ಬರ್ತೈತಿ ನಿನಗೆ? ಹಾಡು ಬರ್ತೈತೇನ?
ಬಾ.
ಜಾನಪದ ಹಾಡು ಯಾವ್ರಿ ಬರ್ತಾನ ಹಾಡು? ಏ ಹಾಡ್ಲಿ, ನೀ ಫುಲ್ ಫೇಮಸ್ ಆಕಿ. ಏ ಜಿ ಕನ್ನಡದಾಗ ಕರ್ಕೊಂಡು ಹೋಗ್ಕಾರ ನೀ ಹಾಡಾಕ. ಹಾಡು ಹಾಡಿಲ್ಲ, ಜಾನಪದ ಹಾಡು. ಏ ಜಾನಪದ ಹಾಡು ಬರ್ತದ. ಏ ನಾ ಡ್ರೈವರ್, ನೀ ನನ್ನ ಲವರ್. ಏ ಹಾಡ ಯಾವ ಬರ್ತೈತಿ ಹಾಡ?
ಒಂದು ಹೊಡ.
ಮತ್ ನೀ ನೋಡ್ಲಾ, ಒಂದು ಹಾಡ ಬರ್ಲಿ. ಹಾಡ ಹಾಡಪ್ಪ. ಏ ಹಾಡು.
ಮತ್ತು ಯಾವ್ದು ಬರ್ತೈತಿ? ಹ್ಞೂ, ಜೋರಾಗಿ ಜೋರಾಗಿ.
ನಡೂರಾಗ ನಾನು ಜೋರ ಕಣ್ಣ ಆಡದ.
ಹಾಂ, ಹೇಳ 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 ಹೇಳ.
ನಡೂರಾಗ ಕಡದರ ಕಡೀರಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ ಇಟ್ಟು ಬರ್ತದೆ.
ಇಟ್ಟ ಬರ್ತಿದ್ರ. ಮತ್ತೆ ಯಾವ್ದು ನೆಕ್ಸ್ಟ್?
ಮತ್ತೆ ಹೋಗ.
ಏ, ನೆಕ್ಸ್ಟ್ ಏನು ಬರ್ತದೆ? ಮತ್ತೆ ಯಾವ ಬರ್ತಾವ?
ಆ ಡಾಡ ಶೆಟ್ಟಿ ಬೇಡ ಅದೊಂದು.
ಆ?
ಆ ಡಾಡ ಶೆಟ್ಟಿ ಬೇಡ.
ಏನೋ ಅಡ್ಡಾಡಿ ಶೆಟ್ಟಿ.
ಅಡ್ಡಾಡ ಶೆಟ್ಟಿ ಬೇಡ ಅದೊಂದು ಬರ್ತೈತಿ.
ಹಾಂ, ಹಾಡದ್ನ.
ಅಡ್ಡ ಅಡ್ಡ ಶೆಟ್ಟಿ ಬೇಡ ಅಡ್ಡನಿ ಮಗನ ತಿಂಡಿ ಅಂತ ಬಂದಾರ ನಿಮ್ಮ ಅಪ್ಪ ನಾನ.
ಇಟ್ಟಾನ. ಏ, ಫುಲ್ ಹಾಡ್ಬೇಕಪ್ಪ.
ಪೂದು ಬರ ನಂಗೆ ಯಾವ ಪೂದು ಬರ ಅರ್ಧ ಬರ್ತಾವ ಒಟ್ಟು ಕೊಟ್ಟು.
ಒಟ್ಟು ಕೊಟ್ಟು ಅರ್ಧ ಬರ್ತಾವ. ಈಗ ಎಷ್ಟನೇ ತಿನಿ ಸಾಗೆ?
ಮೂರನೇಗೆ.
ನಿನ್ನ ಹೆಸ್ರೇನು ಹೇಳು ಪೂರ್ತಿ?
ಸಾಗರ್.
ಸಾಗರ್. ಸಾಗರ ನಿನ್ನ ಹೆಸರು?
ಹ್ಞೂ.
ಮತ್ತು ನಿಮ್ಮ ಅಡ್ಡ ಹೆಸ್ರ?
ಬೀಳಿಗೆ.
ಬೀಳಿಗಿ, ಸಾಗರ್ ಬೀಳಿಗಿ. ಎಷ್ಟನೇ ತೇದಿ?
ಮೂರನೇತಿ.
ಮೂರನೇ ತೇದಾನ.
ತ್ರೀ.
ಮತ್ತು
ತ್ರೀ.
ಮೂರನೇತೆ ಮುಗಿತಾನ ಐತೇನ?
ಐತೆ.
ಮಾರ್ಚ್ ತನಾನ?
ಈ ಎರಡನೇ ಬುಕ್, ಈಗ ಎರಡನೇ ಪಾಠ ಬಂದನು ಯಾವ ಎರಡನೇ ಪಾಠ ಮುಗಿಯಾನ ಮುಗೀತು ನಾಲ್ಕನೇ ತನ.
ಹಾಂ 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 ಹಾಂ. ಆಮೇಲೆ ನಾಲ್ಕನೇತೇನ?
ಹ್ಞೂ.
ಎಷ್ಟು ಅದಾವ ನಿಮ್ಮ ಸಬ್ಜೆಕ್ಟ್ ಈಗ?
ಸಬ್ಜೆಕ್ಟ್?
ವಿಷಯಗಳು ಎಷ್ಟು ಅದಾವ?
ವಿಷಯಗಳಂದ್ರನ?
ಕನ್ನಡ, ಇಂಗ್ಲೀಷ್, ಹಿಂದಿ ಇಲ್ಲ ನೀವೆಲ್ಲ?
ಕನ್ನಡ, ಇಂಗ್ಲೀಷ್, GK, ಪರಿಸರ, ಮತ್ತು ಹಿಂದಿ.
ಹಾಂ. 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 ಹ್ಞೂ.
ಹಿಂದಿ.
ಸಮಾಜ?
ಸಮಾಜ ಅದಕ್ಕೆ.
ಸಮಾಜದ ಇಲ್ಲನ? ಇತಿಹಾಸ?
ಇದು.
ಅವು ಯಾವ ಇಲ್ಲನ? ಮ್ಯಾಥ್ಸ?
ಮ್ಯಾಕ್ಸ್ ಐತಿ.
ಲೆಕ್ಕ, ಗಣಿತ?
ಹಾಂ.
ಲೆಕ್ಕ ಮತ್ತು.
ಗಣಿತ ಒಂದು ಐತಿ, ಗಣಿತ ಬುಕ್ ಒಂದು.
ಹ್ಞೂ.
ಅದ್ರ ಜೋಡಿ ಇನ್ನೊಂದು ದ್ವಾರದೊಂದು ಬರ್ತೈತಿ ಅದೊಂದು.
ಯಾವುದು?
ಅದು ಏನಪ್ಪ, ಇಂಗ್ಲೀಷ್ ಇರ್ತೈತಿ, ಇಂಗ್ಲೀಷ್.
ಹಾಂ.
ಅದೊಂದು.
ಹಾಂ, ಮತ್ತಿದು ನಿನಗೆ ಎಷ್ಟು ಮಂದಿ ಫ್ರೆಂಡ್ಸ್ ಅದಾರ?
ದೇಶ ನಮ್ಮ ಕಾಸ್ನಾಗ ಆಗ್ತದ ಒಟ್ಟು ಕೊಟ್ಟು ಬಿಡಿದಾರ.
ಎಷ್ಟು ಮಂದಿ ಇದ್ರು ನಿಮ್ಮ ಕ್ಲಾಸ್ನ್ಯಾಗ?
ಅವ್ರ ಹೆಸರು ಏನು?
ಹ್ಞೂ.
ಅವ್ರ ಹೆಸರು ಏನ್ರಿ?
ಹೇಳು ಹೇಳು, ಯಾರ್ಯಾರು ಅದಾರ?
ಅಥರ್ವ.
ಅಥರ್ವ ನಿನ್ನ ದೋಸ್ತನ?
ಹ್ಞೂ.
ಹಾಂ.
ಅವ್ನು ಸಾಯಿ ಬಿಟ್ಟಿಲ್ಲ, ಮಾತು ಬೇರೆ ಸಾಯಿ ಬಿಟ್ಟ ನಾವು.
ಹಾಂ ಹಾಂ ಹಾಂ.
ಅವ್ನು ಬಿಡು. ಸಾತ್ಯ, ಶುಭ್ಯ, ಮತ್ತು ವಿಷಯ,
ಹಾಂ. ಹಾಂ. ಹಾಂ.
ಸಮಯ, ಸಾಂಬ್ರ್ಯ.
ಹ್ಞೂ. ಹಾಂ. ಮತ್ತೆ ಯಾರ್ಯಾರು ಅದಾರ?
ಭೀಮಿಯ.
ನಿನ್ನ ಬೆಸ್ಟ್ ಫ್ರೆಂಡ್ ಯಾರು ಅದ್ರಾಗ?
ಆ?
ನಿನ್ನ ಬೆಸ್ಟ್ ಫ್ರೆಂಡ್ ಯಾರು?
ಸಮಯ, ಸಾಂಬ್ರ್ಯ, ಸಾತ್ಯ, ಶುಭ್ಯ.
ಹ್ಞೂ. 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 ಇಷ್ಟು ಮಂದಿನ ಜೀವದ ದೋಸ್ತ್ರನ ಅವ್ರು?
ಹ್ಞೂ.
ಜೀವಕ್ಕೆ ಜೀವ ಕೊಡ್ತಾರ ನಿನಗೆ?
ಏ, ಬರೀ ಇಬ್ರು ನೋಡು, ಜೀವ ಜೀವ ಕೂಡ.
ಹಾಂ.
ಏ, ಒಬ್ಬ ಕೂಡ ನೋಡು ಮನ್ಸಂಗ.
ಯಾವ ಮಳಸುಳಿ ಮಗ?
ಅವನು ಬರೀ ಒಬ್ಬ ಕೂಡ ಅವನು.
ಯಾವ?
ಸಮಯ.
ಯಾರ?
ಸಮಯ.
ಏನು ಅವ್ನು ಪೂರ್ತಿ ಚಂದಂಗೆ ಸಮರ್ಥ?
ಸಮರ್ಥ ಕಂಕೊಂಡ್ ನೋಡಿ.
ಸಮರ್ಥ ಕಂಕನವಾಡಿ ಜೀವ ದೋಸ್ತ ನಿನಗೆ? ಹ್ಞೂ ಹ್ಞೂ.
ಅವನ ನಂಗೆ ಹೆಚ್ಚು ರೊಕ್ಕ ಕೊಡಿಸ್ತಾನ.
ಅವ್ರು ರೊಕ್ಕ ಕೊಡ್ತಾನೆ?
ಒಬ್ಬ ರಾಜ ಒಬ್ಬ.
ಹಾಂ.
ಅವ್ನು ರೊಕ್ಕ.
ನಿನ್ನ ಮ್ಯಾಲೆ ಯಾರು ಪ್ರೀತಿ ಇದಾರೆ ಜಾಸ್ತಿ?
ಸಮಯಣ.
ಅವನ ಪ್ರೀತಿ ಇದಾನ ಸಮರ್ಥ? ಎಲ್ದ ನಾವು ಈಗ ಊರಾಗದಾನ?
ಹ್ಞೂ.
ಮತ್ತು ಅವನು ಸಾಲಿ ಬಿಟ್ಟಾನ ಇವತ್ತು?
ಅವ್ನಿಗೆ ನಾವು ಬಿಟ್ಟು.
ಮತ್ತು ಈಗ ನೀ ಬಿಟ್ಟು ನಿಮ್ಮ ಟೀಚರ್ ಹೊಡ್ಯಂಗಿಲ್ಲ?
ಹ್ಞೂ.
ಯಾಕೆ? ಏನಂತ ಹೇಳ್ತಿ ಮತ್ತು ನಾಳೆ ಹೋದ್ರೆ ಎದಕ್ಕೆ ಬಿಟ್ಟು ಅಂತ ಕೇಳ್ರೆ ಏನು ಹೇಳ್ತಿ?
ಮಿಸು ಊರಿ ಬಿಟ್ಟು ಹೇಳ್ಬಿಡ್ತೀನಿ.
ಹಾಂ. ಹಾಂ, ಊರಿಗೆ ಹೋಗಿದ್ದೀವತ್ತ?
ಊರಿ ಬಿಟ್ಟಿದ್ದು ಹೇಳ್ಬಿಡ್ತೀನಿ.
ಊರಿಗೆ ಬಿಟ್ಟು ಹೇಳ್ತೀಯಾ? ಹಂಗೆ ಸುಳ್ಳು ಹೇಳ್ರ ಕರೆ ಕರೆನೇ ಆಕೈತದ. ಸುಳ್ಳು ಹೇಳಬಾರ್ದ ಊರಿಗೆ ಬಿಟ್ಟಾವ ಅಂತ ಹೇಳಿ. ಮತ್ತು ಸಾಲಿ ಎದಕ್ಕೆ ಬಿಡ್ಬೇಕು? ಏನು ತಗದೈತಿ ನಿನಗೆ ಇವತ್ತು?
ಇವರ ಬಿಡ್ತಾರ ಮಾಮೂಗಳ.
ಅವರ ಬಿಡ್ಸ್ಯಾರ? ಹ್ಞೂ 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 ಹ್ಞೂ.
ಅಪ್ಪ ಕೂಡ.
ಮತ್ತು ಬಡಗಿಲಿ ಹೊಡ್ಯಂಗಿಲ್ಲನ ಅವ್ರು? ರಪ ರಪ ಟೀಚರ ಸರ್ ಯಾರು ಹೊಡ್ಯಲ್ಲ?
ಬಡಿತಾರ, ಅಟ್ಟು ಬಡಿತಾರ, ನಂಗೆ ಪೆಟ್ಟ ಆಗ್ತದ.
ಪೆಟ್ಟ ಹತ್ತದ್ರ ನೀ ಏನು ಮಾಡ್ಬೇಕು ಗೊತ್ತಾನ ಅವಾಗ? Please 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 madam, please madam, please madam ಅಂತ ಮಾಡ್ಬೇಕು ಅವರಿಗೆ. ನೆಕ್ಸ್ಟ್ ಬಿಡಂಗಿಲ್ಲ ರೀ ಅಂತ ಹೇಳಬೇಕು. ಹ್ಞೂ, ನಿನಗೆ ಟ್ಯಾಕ್ಟ್ರದ ಹೊಡ್ಯಾಕ ಬರ್ತೇನ್ಲೇ? ಇಲ್ಲಿ ಬಾಯ್ಲ ಒಂದಿಟ್ಟ ಹಂಗೆ ಕೊಡ್ತಿ ಟ್ಯಾಕ್ಟ್ರ. ಮತ್ತೆ ಏನು ಬರ್ತೈತಿ ಹೊಡ್ಯಾಕ? ಏಯ್, ಬೈಕ್ ಟ್ಯಾಕ್ಟ್ರ್ ಹೊಡ್ಯಾಕ ಬರ್ತೈತಿ ನಿನಗೆ?
ಹ್ಞೂ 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 ಯಾಕೆ ಬರ್ತೈತಿ?
ಹ್ಞೂ ಹಾಂ ಹ್ಞೂ, ಟ್ಯಾಕ್ಟ್ರ್ ಹೊಡಿತಿ?
ಸೈಕಂಬ್ರೆ ಸಣ್ಣ ತೊಟ್ರೆ ಟಿಪ್ಪರ್. ಹ್ಞೂ ಹ್ಞೂ ಬಸ್.
ಟಿಪ್ಪರ ಟ್ಯಾಕ್ಟ್ರ್ ಎಲ್ಲ ಹೊಡಿತಿ? ಯಪ್ಪೋ. ಹ್ಞೂ, ಬಸ್ ಹೊಡಿತಿ?
ಹ್ಞೂ
ಏನು ಡೋಂಗ್ರಿ ಅದಿಲ್ಲಿ, ಬಸ್ ಹೊಡಿತಾರಂತ.
ಬಸ್ ಹೊಳ್ಯಾದ, ಟಿಪ್ಪರ್ ಹೊಳ್ಯಾದ, ಬರೀ ಅಲ್ಲಿ ಹೊಡಿತೀನ. ಮೂರು ಹೊಡಿತೀನಿ.
ಟಿಪ್ಪರ ಬಸ್ ಅಟ್ಟ ಬರಟ್ಟ
ಸಣ್ಣ ಟ್ಯಾಕ್ಟ್ರ್ ಒಂದ, ದೊಡ್ಡ ಟ್ಯಾಕ್ಟ್ರ್ ಒಂದ, ಸೈಕಲ್ ಒಂದ.
ಇಟ್ಟೆಲ್ಲ ಹೊಡಿತ್ಯಾ? ಆತ್ ಬಿಡು.
ಮೂರ ಬರೀ
ಮತ್ತು ನನ್ನ ಮತ್ತೆ ನಾನು ಜಮ್ಕಂಡಿಗೆ ಅದು ಬಿಟ್ಟು ಬರಾಕತ್ತಿ ಹಂಗಾರ ಬೈಕ್ ಮೇಲೆ. ಮತ್ತು ನೀನು ನನ್ನ ನಿಮ್ಮ
ಹೊಡ್ಯಾಕ ಬರ್ತೈತೆ. ಕಾಲ್ ನೆಕ ನೋಡಿ, ಕಾಲ್ ನೆಕ್ಕಿದ್ರೆ ಹೊಡ್ಯಾಕ ಬರ್ತೈತೆ ನೋಡಿ.
ಹೊಡ್ಯಾಕ ಬರ್ತೇನೆ. ನಿಮ್ಮ ಅಮ್ಮ ಜೋಡಿ ಕೂತಿರ್ತೇನೆ ಅಲ್ಲಿ ಇದ್ರಾಗ ಟ್ಯಾಕ್ಟ್ರನ್ಯಾಗ. ಹ್ಞೂ, ಮತ್ತು ನಿಮ್ಮ ಅಣ್ಣ ಎಲ್ಲದಾನ?
ಜಂಪಂಡ ಈಗ ಅಯ್ಯ ಹಾಸ್ಟೆಲ್ ಅದಾನ.
ಹಾಸ್ಟೆಲ್ಗೆ ಇಟ್ಟಾರನ ಅವನ?
ಹ್ಞೂ ಯವ್ವ, ನಮ್ಮ ಮನೆ ಹಾಸ್ಟೆಲ್ಗೆ ಯಾರು ಹುಡುಗರು ಇಟ್ಟಾರ?
ಯಾವ ಊರು ಹಾಸ್ಟೆಲ್ಗೆ?
ಹಾಸ್ಟೆಲ್ಗೆ ನಮ್ಮ ಮನ್ಯಾಗ ಯಾವ ಊರು ಇಟ್ಟಾರ? ಅದ ಯಾವ ಊರು ಅದ?
ಹುನ್ನೂರಾಗನ?
ಹ್ಞೂ
ನೀ ಶಾನೆನೋ ಅವ ಶಾನೆನೋ?
ಅವ.
ಅವ ಶಾನೆ ಅದಾನ. ನೀವಿಬ್ಬರ ಅಣ್ಣ ತಮ್ಮ?
ಹ್ಞೂ
ಮತ್ತು ನಿಮ್ಮ ಅಪ್ಪ, ನೀನು, ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನೀವು ನಾಲ್ಕು ಮಂದಿನ? ಇಲ್ಲಿ ಆಯಿ ಅಂತ ಯಾಕದೇನು ಊರಾಗ? ಹ್ಞೂ, ಮತ್ತು ನಿನಗೆ ಇಲ್ಲಿ ಆಯಿ ಇಷ್ಟನೋ ನಿಮ್ಮ ಅವ್ವ ಇಷ್ಟನೋ?
ಹ್ಞೂ ಇಬ್ರು ಇಷ್ಟ.
ಆಮೇಲೆ ನಿಮ್ಮ ಮಾಮ ಇಷ್ಟನೋ ನೀವ್ರಿಬ್ರು ಇಷ್ಟನೋ? ಯಾರು ಇಷ್ಟ?
ಯಾರು ಇಬ್ರು ಇಷ್ಟ ನಂಗೆ.
ನಿಮ್ಮ ನಿಮ್ಮ ಇರು ಮಾಮ ಇಷ್ಟನೋ ನಾ ಇಷ್ಟನೋ?
ನೀವು ಒಟ್ಟರು ಯಾರಾದ್ರೂ ಒಟ್ಟರು ಇಷ್ಟ ನಂಗೆ.
ಎಲ್ಲರೂ ಇಷ್ಟಾನ?
ಹ್ಞೂ ಅದರ ಮನ್ಯಾಗ ನಾ ಅಟ್ಟ ಮತ್ತು ಹುಡುಗಿನ ಅದ.
ಹಾಂ, ಮನ್ಯಾನವ್ರು ಅಟ್ಟ ಇಷ್ಟ ನಿನಗೆ, ಹೊರಗಿನವ್ರು ಯಾರಿಲ್ಲನ? ಮತ್ತು ಎಕ್ಸಾಮ್ ಮುಗಿದು ಇಲ್ಲ ನೀನು ಇನ್ನೂ ಸಾಲಿವು?
ಇನ್ನೂ ಮುಗಿದ.
ಹ್ಞೂ, ಮತ್ತು ಟೀಚರ್ ಹೇಳ್ಬೇಕಲ್ಲ ಜಲ್ದಿ ಜಲ್ದಿ ಮುಗಿಸ್, ನಮ್ಮಲ್ಲಿ ಎಲ್ಲ ಬಿತ್ತೋದು ಇರ್ತೈತೆ ನಮ್ಮ ಹೊಲ್ದಾಗ ಅಂತ ಹೇಳ್ಬೇಕಲ್ಲ ಟೀಚರಿಗೆ ಪೇಪರ್. ಹಾಂ, ಯಾವ ಸಾಲಿಗೆ ಹಚ್ಚೀನಿ? ಯಾವ ಸಾಲಿಗೆ ಹೋಗಿ? ಗೋರ್ಮೆಂಟ್ ಸಾಲಿಗೆ ಹೋಕ್ಕೇನೆ ಎಲ್ಲಿ ಹೋಕ್ಕಿ?
ಇದು ಕಾಯಿ ಮಿಕ್ಸಿ.
ಕಾನ್ವೆಂಟ? ಕಾನ್ವೆಂಟ್
ಕಾಯ್ಮೆಂಟ.
ಹಾಂ ಹಾಂ, ಅಲ್ಲಿ ಹೋಕ್ಕೇನ? Private school.
ಮತ್ತು ಇದು ಊರಾಗ ಅದ.
ಹಾಂ, ಊಟಕ್ಕೆ ಹೋಗ್ಯಾನ.
ಗೋಟೆಕ.
ಎಷ್ಟೈತಲ್ಲಿ ಫೀಸ್?
ಫೀಸ್ 50,000.
ಒಬ್ಬೊಬ್ರು 5,000 ವರ್ಷಕ್ಕೆ? ಮತ್ತು ನಿಂದು ಗಾಡಿ ಬರ್ತಾನೆ ಕರ್ಕೊಂಡು ಹೋಗಕ್ಕೆ?
ಹ್ಞೂ ಬಸ್ ಬರ್ತೈತಿ.
ಹ್ಞೂ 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 ಹ್ಞೂ. ಮತ್ತು ಮತ್ತೇನು ವಿಶೇಷ? ನಿಮ್ಮ ಸಾಲ್ಯಾಗ ಏನು ಇಂಟ್ರೆಸ್ಟಿಂಗ್ ಐತಿ? ಹುಡುಗಿಯಾರದು ಯಾರು ಪರಿಚಯ ಆಗಿಲ್ಲನ?
ಬಾ.
ಹಾಂ, ಮತ್ತು ಯಾರಿಗೆ ಪ್ರಪೋಸ್ ಮಾಡ್ಯಾನ ಹುಡುಗಿಯರಿಗೆ? ಇಲ್ಲ, ಗುಡ್ ಬಾಯ್ ಇದೆ ನೀನು, ನೀ ಹಾಗೆಲ್ಲ ಇಲ್ಲಲ್ಲ.
ಯಾರು ಮಾಡಕ್ ಹೋದ್ನೆ ಸರ್ ಮೇ ಬಿಡ್ತೈತಿ.
ಚಬ್ಬಿ ಕೊಡ್ತಾರ ನಂಗೆ.
ಅಂದ್ರೆ ಮಾಡಕ್ಕೆ ಹೋಗೇನ?
ಇದಪ್ಪ.
ಪ್ರಪೋಸ್ ಮಾಡಕ್ಕೆ ಹೋಗಿ ಹಂಗಾರ ನೀ?
ಇದು ಒಂದು ಒಬ್ರು ಯಾವ್ದು ಹೋಗಿಲ್ಲ.
ಪ್ರಾಮಿಸ್ ಮಾಡು.
ಪ್ರಾಮಿಸಿಗೆ ಒಬ್ರು.
ಒಬ್ರಿಗೆ ಹೋಗಿಲ್ಲ ನೀ? ಒಬ್ರಿಗೆ ಮಾಡಿಲ್ಲ. ಮತ್ತು ನಿನ್ನ ಮನ್ಸಿಗೆ ಯಾರು ಇಷ್ಟ ಆಗಿಲ್ಲ ಹುಡುಗಿಯರಲ್ಲಿ?
ಇದಪ್ಪ.
ಚಂದ ಇಲ್ಲ ಯಾರು? ಚಂದ ಇಲ್ಲ ನಿಮ್ಮ ಕ್ಲಾಸ್ನಾಗ ಯಾರು? ವೇಸ್ಟ್ ಹಂಗಾರ ನಿಮ್ಮ ಸಾಲೆ ಹಂಗಾರ.
ಹಾಂ.
ಚಂದ ಇಲ್ಲ, ಒಬ್ಬಾಕಿನೂ ಚಂದಿಲ್ಲ. ಹಾಂ, ಮತ್ತು ನಿಮ್ಮ ಕ್ಲಾಸ್ನಾಗ ಯಾರು ಚಂದಾರ? ನೀನು ಚಂದದೇನು? ಹ್ಯಾಂಡ್ಸಮ್ ಯಾರದಾರ?
ಕ್ಯಾನ್ಸಲ್ ಅಂದ್ರೆ?
ಚಂದ ನೋಡಕ್ಕೆ ಮಸ್ತ್ ಹಂಗೆ ಯಾರದಾರ? ನೀನದೇನು?
ನಾವು ಬಾ ಸರಿ ಅಟ್ಟ ನಮಗೆ.
<laughs> ನೀವ ಇಬ್ಬರ ಚಂದನ? ಹ್ಞೂ, ಮತ್ತೇನು ಬರ್ತೈತೆ ನಿಂಗೆ? ಹಾಡ ಹಾಡ್ಲಾ?
ಅತ್ತಿ, ನೀನು ನಿಮ್ಮ ಫೋನ್ ನಂಬರ್ ಏನೈತಿ?
ನನ್ನ ಫೋನ್ ನಂಬರ್ಲ ನಿಮ್ಮ ಮಾಮನ ಫೋನ್ದಾಗ ಐತ್ಲ.
ನೀ ಹೇಳ ನಂಗೆ.
ಲಾಸ್ಟಿಗೆ 951 ಐತಿ.
ಇದು ಕನ್ನಡ ಫಸ್ಟ್ ಇದು. ನಮ್ಮ ಮಾಮನ ಅಂತ ಇಂಗ್ಲೀಷ್ದಾಗ.
ಹ್ಞೂ.
ಅತ್ತಿ ಈಗ
ಅವೇನವು ಕೊಕ್ಕರೆ ಏನೋ ಬೆಳ್ಳಕಿನ ಅಲ್ಲಿ ಇದಾವಲ್ಲ, ಬಿಳಿ ಬಿಳಿವ ಅಲ್ದಾವಲ್ಲ.
ಕೊಕ್ಕರೆ.
ಕೊಕ್ಕರೆನಾ?
ಹ್ಞೂ.
ಕೊಕ್ಕರೆ ಕೊಕ್ಕರೆ ಬಾಯಿ ತುಂಬ ನಕ್ಕರೆ ಹಾಕುವೆ ಸಕ್ಕರೆ ಅನ್ನೋದು.
ಅಂತ ನನ್ನ ಫೋನಿಗೆ ಫ್ರೀ ಫೈರ್ ಆಡ್ತೀನ?
ಆ?
ಫ್ರೀ ಫೈರ್.
ಏನ?
ಫ್ರೀ ಫೈರ್ ಆಡ್ತೀನ?
Free fire?
ಹಾಂ.
ಇಲ್ಲಪ್ಪ, ಆಡಲ್ಲ ನಾ ಗೇಮ್ಸ್.
ಅಂದ್ರೆ ಒಂಟ ಕೊಡ ನೀವು ಫೋನ್.
ನನ್ನ ಫೋನ್ದಾಗ ಗೇಮ್ಸ್ ಇಲ್ಲೋ, ಹ್ಯಾಂಗೆ ಆಕೈತಿ?
ಹಂಗೆ.
ಹ್ಯಾಂಗೆ ಆಕೈತಿ? ಫೋನ್ದಾಗ ಆಟ ಆಡಬಾರ್ದು.
ಎದಕ್ಕಂತಿ?
ನನ್ನ ಫೋನ್ ಹಾಳಾಗಿತ್ತು, ಇದ್ರಾಗ ಗೇಮ್ಸ್ ಅದೇನು ಇಟ್ಕೊಂಡಿಲ್ಲ ನಾನು.
ಕೊಂಡು ಫೋನ್ ಕೊಡಿದ.
ಏನದ? ಏನು ತೊಗೊಂಬತ್ತೋ ನಿನಗೆ? ಹಾಂ, ಸಾಕು. <laughs> ಏ, ಏನು ತೊಗೊಂಬರ್ದ? ತೊಗೊಂಬ ಹೋಗದ್ನ ಶಾಣೆ. ಮತ್ತು ಸಾಲಿ ಬಿಟ್ಟಿಲ್ಲಿ ಹೆಲ್ಪ್ ಮಾಡಕ್ಕೆ ಬಂದು, ಮತ್ತೆ ಹೆಲ್ಪ್ ಮಾಡ್ಬೇಕಲ್ಲ. ಮಾವದನ ಲೇ ಅವ್ ನಿನಗೆ. ಸಾಗ್ಯ ಸಾಗ್ಯ ಭಾಳ ಬೆರಿಕಿದಿಲ್ಲ ನೀನು. ನಮ್ಮ ಚೌತಿ ಇದ್ಲಲ್ಲ, ಕೊಟ್ಟಿವಿ ಚೌತಿನ.
ಯಾರಿಗೆ?
ಅಲ್ಲೊಬ್ರಿಗೆ ಕೊಟ್ಟಿವಿ ಹುನ್ನೂರವ್ರಿಗೆ.
ನೀವು ಬೇಡ, ಮನೆ ಮನ್ಯಾಗ ಐತೆ.
ಮನ್ಯಾಗಿಲ್ಲ, ಮತ್ತು ನೀ ಇಟ್ಕೋಬೇಕಲ್ಲ. ನಿನಗೆ ಬೇಕಂದ್ರೆ ಕೊಡ್ತಿದ್ನಿ, ಮತ್ತು ನೀ ಕೇಳ್ಬೇಕಲ್ಲ.
ವೈದ್ಯ.
ಆ?
ವೈದ್ಯ ಮತ್ತೆ.
ಮತ್ತು ನೀ ಬೇಕು ಅನ್ಲಿಲ್ಲ.
ಅದ್ರ ಬಾಯಿ ಭಾಳ ದೊಡ್ಡದೈತಿ.
<laughs> ಚೌತಿ ಎಷ್ಟು ಚಂದ ನೋಡಿಲ್ಲ?
ಭಾಳ. ಚೌತಿನ ಅದ್ರ ಹೆಸ್ರು?
ಚೌತಿಕಿ.
ಮತ್ತೆ?
ಹೆಣ್ಣೈತದ.
ಮತ್ತೆ ಅವಾಗ ಏನೋ ಐತಿ, ಅದ್ರ ಹೆಸರು ಏನೋ ಐತಿ ಐತಿಗೆ.
ಚೌತಿನಪ್ಪ.
ಮತ್ತೆ ಆವಾಗ ಇದು.
ಇಲ್ಲಿ ಕರ್ಕೊಂಬಂದಿಲ್ಲ ನೋಡಿ ಏನಿ ಇಲ್ಲಿ ಹೊಲ್ದಾಗ? ಹ್ಞೂ ಹ್ಞೂ ಹ್ಞೂ.
ನಾಯಿ
ಗೋರಾಯ್ ಸತ್ತಾಗ. ಹಾಂ ಹಾಂ, ಕರೆಕ್ಟ್. ಕರ್ಕೊಂಬಂದಿಲ್ಲ ಯಾಕೆ ಚೌತಿನ? ಎಷ್ಟು ಚಂದ ಇತ್ತು ನೋಡಿಲ್ಲ, ಇದೆಲ್ಲ ಓಡಾಡಿತ್ತು ಹೊಲ್ದಾಗೆಲ್ಲ. ಭಾಳ ಬರೀಕಿ ಚೌತಿ. ಆಕಿ ಆಕಿ ಪ್ರೆಗ್ನೆಂಟ್ ಆಗ್ಯಾಳ, ಈಗ ಹಡಿತಾಳ. ಹಾಡ್ಯಾನ ನಿನಗೊಂದು ಬೇಕನ್ ಮರಿ ಇಸ್ಕೊಂಬರೋಣ ಗಪ್. ಸೇಮ್ ಅಕ್ಕಿಗತನೇ ಇರ್ತಾಳ ಆಕಿ ಚೌತಿ. ಇದ್ರ ಇದನ್ನು ಈಗ ಈಗ ಹಿಂಗೆ ಕಾಳಾಗ ಹಿಂಗೆ ಬಿಡುದ್ರೆ ಇದ್ರ ಮ್ಯಾಲೆ ಮುಚ್ಚಲ್ಲ ನೀನು? ಹಾಂ, ಹಿಂಗೆ ಓಪನ್ನಾಗೆ ಏ ಹಿಂಗೆ ಮಣ್ಣು ಮುಚ್ತಾರ ನೋಡು.
ಏ ಮುಚ್ಚದಂಗ, ಏ ಮುಚ್ಚುತ್ತಾರೆ ಇದ್ರ ಮ್ಯಾಗ.
ಬಾಲೆ ಅಜ್ಜ.
ಹಿಂಗೆ ಹರಿದು ಬಿಡ್ತಾರ.
ನಿಂಗೂ ಅಜ್ಜನ ಕಡೆ ಹೋಗುಣ ಬಾ.
ಎಲ್ಲಿ?
ಅಲ್ಲ, ಅಪ್ಪನ ಕಡೆ ಹೋಗುಣ ಬಾ. ಇವು ಕಾಲು ಹಿಂಗಾನ ಇದ್ರ ಮ್ಯಾಲೆ ಮುಚ್ಚಲ್ ಮಣ್ಣ.
ಇದ್ರ ಮ್ಯಾಗ ಹರುದೈತಿಲ್ಲ ಹರು.
ಹ್ಞೂ, ನೀವು ಮುಚ್ಚಲ್ಲ ಹೋತ ನೋಡಿ ನೀವು.
ಅದ್ರ ಮ್ಯಾಗ ಹರಗುದ.
ಇದ್ರ ಮ್ಯಾಲ
ಹರಗುದ ಎಲ್ಲ ಮುಚ್ಚ.
ತಾನು ತಾನ ಮುಚ್ಚಿಬಿಡ್ತಾನೆ ಇದ್ರಾಗ.
ಗೊಂಜಾಳ ನಿಮ್ಗೊಂದು 300 ಆಯ್ತೇನು? ಪಾಕೆಟ್ಸ್ 20 ಹಿಡಿದ್ರೆ ದೋನ್ಶೆ 25 30 ಹೊಂಡ ಯಾವ ಅನ್ನಂಗಿಲ್ಲ. 25 30 ಮಾಡ್ತಾವ.
25 ಹಂಗೆ ಬೇಷ ಹೊಂಟವ.
ಹ್ಞೂ ಹ್ಞೂ ಅದಾವ್ರಿ. ಹೌದಾ? ಇನ್ನೊಂದು
ತೊಗೊಂಬರ್ಲೇನು ಚಾ ಮತ್ತೆ?
ತುಂಬ. ಏ ಸಗ್ಯಾ, ಹೊಸ ನೀರು ತೊಂಬಲ್ಲ ತಮ್ಮ. ನೀ ಗೊಬ್ಬರ ಕಲ್ಸ್ಯಾಡ ನೋಡುತ್ತೇನೆ?
ನೋಡ್ರಿ, ಕಲ್ಸ್ಯಾಡಿ ಉಣ ಕೂಡ.
ಹೋಗತ್ತಾನ. ಏ ಹೋಗೋ ಸಾಗ್ಯಾ, ಆ ಇದನ್ನ ತೊಂಬಾಜಿ ಕಡೆ ಜಗ್ಗಾದ್ರ.
ಎದ್ರಾಗದ ಹೇಳ್ತಾರತ್ನ ಗೊಬ್ಬರ. ಸಾವ್ಕಾಸ ಒಯ್ ಡಬ್ಬ ಹಾಕೊಂಡಿ ಮತ್ತೆ.
ಚಾನ್ಗೆ ಇರ್ತೈತೆ
ಅವತ್ತು ಹಂಗೆ ಬೀಳ್ತಾವ.
ಬಡ್ಡ್ಯಾಗ ಮೂರು ನಮೂನೆ ಇರ್ತೈತೆ ಅದು ಚಾನ್ಗೆ. ಅದು ಈಗ ಗೊಂಜಾಳ ನೋಡಿ ಮ್ಯಾಲ ಚೀಲ ಹೋದ ಎತ್ತರಕ್ಕೆ ಬಿಟ್ರೆ ತಲೆ ಮ್ಯಾಲ.
ಆ ಪ್ಯಾಕೆಟ್
ಬಡ್ಡ್ಯಾಗ ಮೂರು ನಮೂನೆ, ದಾಮ್ ಕಾಳು ಬೇರೆ, ಸಣ್ಣ ಕಾಳು ಬೇರೆ, ಅಜ್ಜಿ ಬಾ ಜಿಮ್ ಕಾಳು ಬೇರೆ.
ಅದ ಆ ಪ್ಯಾಕೆಟ್ ಮಾಡಕ್ಕೆ ತೆಗಿತಾರ.
ಬರ್ತೇನೆ ಮಾಡ್ತಿ ಬಾಲ.
ನಾವು
ಚಾ ಚಾ ತೊಗೊಂಬರಂತೆ ಬಾ.
ನೋಡ್ರಿ, ಇಲ್ಲೇ ಚಪ್ಪಲ್ ಐತ್ಲ, ಇಲ್ಲಿ ಬಿತ್ತಾತಾರ ಅಂದ ಬಳಕ ಅದ್ರೊಳಗೆ ಹಾಕ್ಕೊಂಡು ಹೋಗಂಗಿಲ್ಲ, ಹೊರಗನ ಕಳಿತಾರೆ ರೈತರು. ಅಂದ್ರೆ ಭೂಮಿ ತಾಯಿಗೆ ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. ಚಪ್ಪಲ್ ಹೊರಗೆ ಕಳೆದು ಬಿತ್ತನೆ ಮಾಡಿ ಹರಿಗಿ ಕಾಳು ಹಾಕಿ ಗೊಬ್ಬರ ಹಾಕ್ತಾರು, ಬಿತ್ತುತ್ತಾರೆ.
ಯಪ್ಪ, ದೊಡ್ಡ ದೊಡ್ಡ ಅಂತಿ ಆಟಿ ಚಪ್ಪಲ್.
ಕ್ರಾಕ್ಸ್ ಅವು ಇದಿಡಲಿ. ಅಷ್ಟು ನಮ್ಮ ರೈತರು ಭೂಮಿ ತಾಯಿಗೆ ಬೆಲೆ ಕೊಡ್ತಾರೋ. ನಾವು ತಿನ್ನೋ ಅನ್ನನ ವೇಸ್ಟ್ ಮಾಡಬಾರ್ದು, ಹೌದಿಲ್ಲ? ಅನ್ನ ಏನು ಮಾಡಬಾರ್ದು?
ಟೇಸ್ಟ್ ಮಾಡಬಾರ್ದು.
ವೇಸ್ಟ್ ಮಾಡಬಾರ್ದು. ಹೇಳಿ ನಮ್ಮೆ, ಏನು ಮಾಡಬಾರ್ದು?
ತಿನ್ನುವನ ಎಷ್ಟು ನೋಡ್ಬಾರ್ದು.
ಎಷ್ಟು ಬೇಕು ಅಷ್ಟ ಹಾಕಿಸ್ಕೋಬೇಕು. ಹಾಂ, ಮೊಬೈಲ್ ಬೇಕಾಗೈತಿ ನಿನಗೆ. ಆದ್ರೆ ಒಂದಿ ಟ್ಯಾಕ್ಟ್ರ ಇಲ್ಲಿ ನೋಡಿ, ಟ್ಯಾಕ್ಟರ್ ಸಿಕ್ಕೊಂಡಿದ ಇದು ಜಾಗ ನೋಡ ಅಲ್ಲಿ. ಮತ್ತೆ ಯಾರು ಹೇಳಿದ್ರ ಅದನ್ನ?
ಹೋಗಿದೆ.
ಹಾಂ.
ಹಂಗಾರೆ ರೋಸ್ ತಗೊಂಡ ನಮ್ಮ ಮಾಮ ಓದ್ತಿಡ್ದು ಆ ಗಾಡಿ ಮುಗಿಸ್ಕೊತು.
ಹಾಂ. ಮತ್ತು ನೀನ ಹೊಡೆದೇನ ಮತ್ತೆ ಗಾಡಿ?
ಇದು ನಮ್ದು ಮಂದಿದ.
ಮಂದಿದ.
ನಮ್ದು ಅದು ದೊಡ್ಡ ತೆಗಿ.
ಮತ್ತು ನೀ ಅವ್ರಿಗೆ ಬೈಬೇಕಲ್ಲ, ಹಿಂಗ್ಯಾಕೆ ಸಿಗಿಸಿ ರಾಡ್ಯಾಗ ಅಂತ ಹೇಳಿ ನಾನು ಹೊಡಿತೀನಿ.
ನಾ ಮಾಮ ಸಿಕ್ಕಿದ.
ಹಾಂ. ಮತ್ತು ನೀನು ಬರ್ತೈತ್ಲ ಗಾಡಿ ಹೊಡಿದ್, ಮತ್ತು ನೀ ಹೊಡಿಬೇಕಲ್ಲ, ನೀ ಹೊಡಿಬೇಕಲ್ಲ.
ಅಂದ್ರೆ ರೋಜ್ ಐತಿ ಗಾಡಿ. ಹಾಂ, ಮಂದಿ ಹೋಗಿ ಕೊಡ ಗಾಡಿ.
ಮಂದಿದ್ ಕೊಡಲ್ಲನ ಮತ್ತು?
ನಮ್ಮ ಗಾಡಿ ಬಿತ್ತಂತಿದ್ದವ.
ಹಾಂ.
ನಮ್ಗೆ ಬಿತ್ತಂತಿದ್ದ.
ಹ್ಞೂ.
ಮಂದಿ ಗಾಡಿ ಬಿತ್ತಾಕ ಹಾಕೊಂಡು ಅಕ್ಕಿದು ಸಣ್ಣ ಗಾಡಿ ಅದು ಸಿಕ್ಕೊಂಡೈತೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಏನು ಹಾಕ್ಯಾರ?
ಇದು
ಹ್ಞೂ.
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ. ಫೋನ್ ನಿನಗೆ ಎದಕ್ಕೆ ಬೇಕಾಗೈತಿ ಈಗ?
ನೋಡ.
ಆ ಜಾನಪದ ಗೀತೆ ಹಾಡಕ್ಕೆ ಅವನ. ಹಾಂ, ಬರೀ ಇಂಥದ ಕಲಿ, ಚಲೋ ಅಂದ್ ಕಲಿ ಒಂದಿಟ್ಟು. ನಂದ್ರ ನೆಟ್ಟಿ ಕುರ್ಸಲೆ ಇಟ್ಟು ಬಿಸಿಲೈತಿ, ಇತ್ತ ಬಿಸಿಲ ಚಾ.
ಹಲೋ.
ಮಣ್ಗಂಡಾಕೈತಿ.
ಹೊರಗಿದ್ರನ ಬರೋಬ್ಬರಿ ಮತ್ತೆ ಬತ್ಲೇ.
ಮತ್ತು
ತೆಗೆದು ಒಗಿದು ಇಬ್ರು ಕೂಡಿ.
ಹೌದು ನೋಡು, ಹಾಗೆ ಕೂತು ಬಿಡ್ತೀನಿ, ಅದಕ್ಕೆ ಹೋಗ್ಬೇಕಪ್ಪ. ಮತ್ತೆ ಹಿಡ್ತೀನಿ ಕರ್ದು.
ಬಾ.
ಕೈಯಾಗ ಕೈಯಾಗ ಹಿಡಿ.
ಅಲ್ಲಿ ಬಾರ, ಹೋಗೋಣ ಗೆದ್ರ ಅಂತ ಮಡ್ಡಿ ಗುಡಿ.
ಅಲ್ಲಿ ಹೋಗದಾಕತ್ತೆ ಹೋಗಿ ಯಾಕೆ ನಿಂತೀನಿ? ಹೊರಗೆ ತೋಬಾಡಿ.
ಹಿಂಗ್ ಒಂದ್ಸ ಮಾಡಿದನು.
ಅಲ್ಲಿ ಹೋತನ್ ಬಾಯ್ ನಾ.
ಇಲ್ಲಿ ಬನ್ನಿ ಗಿಡ ಅಂತ ಬಾರೋ, ಹಾಕುನು.
ಹ್ಞೂ, ಹಂಗ ಹೋಗುದು ಮತ್ತೆ. ಅಲ್ಲಿ ಹೋಗದಾಕತ್ತೆ ಹೋಗುದು ಯಾಕೆ ಕಾಕೊಂಡು ಅದು ಪಾಕೆಟ್.
ಚೌಳಿಕಾಯಿ ರೀ, ಫಸ್ಟ್ ಟೈಮ್ ನಾನು ಹಾಕಾಕತ್ತೀನಿ, ನೋಡುನು ಹೆಂಗೆ ಬರ್ತಾವ ಅಂತೇಳಿ ಬಿತ್ತನೆ ಮಾಡತ್ತೀನಿ. ಇಲ್ಲೇ ಇಷ್ಟು ಸರಿ ಸರಿ ಸಾಗ್ಯಾ. ಇಲ್ಲಿ 4 ಲೈನ್ ಅದಲ್ಲ, 4 ಲೈನ್ ಚೌಳಿಕಾಯಿ ಹಾಕ್ತನು.
ಮೂರು.
ಮೂರನ 3 ಸಾಲು. ಏ 1 2 3 4 ಅದಾವಲ್ಲ.
ನಾಲ್ಕು.
4 ಸಾಲು ಚೌಳಿಕಾಯಿ ಬೀಜ ಹಾಕ್ತೀನಿ, ನೋಡುನು ಹೆಂಗೆ ಬರ್ತಾವ. ಓಕೆ ಓಕೆ ಡನ್. ತಗೋತ ಫೋನ್ ತಗೋತೀರ ತಗೋಲಾಗಿರಿ. ಇಟ್ಟು ಮಳ್ಳದಿಲ್ಲೇ ಸಾಗೆ.
ಸಣ್ಣ ಹಿಡ್. ಸರಿ ರೀ, ಹಾದವ ಮತ್ತೆ.
ಎರಡು ಕಡೆ ಬೀಳತೈತಿದು ಬೋದ್ ಭಾಳ ಬಿಟ್ಟು.
ಬಡ್ದನ.
ಓ.
ಹೋ ನೋಡು.
ಯಾರೈತಿ ಯಾಯ್ತವ?
ಈ ದಾಂಡಿಗೆ ಹೋಗ ಹೋಗ. ಆ ಇಲ್ಲೇ ಕಸ ಕಿತ್ತೋಗದ ನಡ್ದಾರ ಸಾಕ್ರಿ ಐತೆ ಕುಂತ ಸಾಲ ಐತ್ಲ, ಅಲ್ಲೇ ಐತೆ ನೋಡ್, ಅದನ್ನ ತೊಗೊಂಬಾ ಕುರ್ಪಿ ಅವ್ನ್ ಕೆತ್ತಾಕ.
ಬಡ್ದನ.
ಅದನ್ನ ಬೋಜ್ ಆಗ್ಬೇಕಂತ.